ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತೆ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಆತ್ಮೀಯ ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಎಲ್ಲ ವಿಡಿಯೋ ಸಬ್ಸ್ಕ್ರೈಬರಿಗೆ, ಚಂದಾದಾರರಿಗೆ ಒಂದು ಹೊಸದಾದಂಥ ಒಂದು ಜ್ಯೋತಿಷ್ಯದ ಫಲಾಫಲಗಳನ್ನು ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ನಿಮ್ಮ ಮುಂದಿಟ್ಟಿದ್ದೇನೆ. ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇದು ಒಂದು ಹೊಸ ರೀತಿಯ ಭಿನ್ನವಾದ ರೀತಿಯಂಥ ಫಲಜ್ಯೋತಿಷ್ಯ. ಅಂದರೆ ಅಂಕ ಸಂಖ್ಯೆ, ನಿಮ್ಮ ರಾಶಿ, ನಿಮ್ಮ ರಾಶಿಯ ಅಧಿಪತಿ, ಆ ಅಧಿಪತಿಯನ್ನು ಪ್ರತಿನಿಧಿಸುವಂಥ ಗ್ರಹಗಳಿಗೆ ಮತ್ತು ಆ ಸಂಖ್ಯೆಗಳಿಗೆ ಅನುಗುಣವಾಗಿ ನಿಮ್ಮ ಜ್ಯೋತಿಷ್ಯದ ಫಲ ಮಾರ್ಚ್ ತಿಂಗಳಲ್ಲಿ ಯಾವೆಲ್ಲ ರೀತಿಯಲ್ಲಿರ್ತದೆ ಎನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಗ್ರಹಗಳ ಅಂಕ ಜ್ಯೋತಿಷ್ಯ ಫಲ ಅಂತ ಕರೀತೇವೆ. ಉದಾಹರಣೆಗಾಗಿ ನೋಡಿ, ನೀವು ಮೇಷರಾಶಿಯವರು ಹುಟ್ಟಿದ್ದರೆ ಮೇಷ ಮತ್ತು ವೃಶ್ಚಿಕ ಜನ್ಮರಾಶಿ ಮತ್ತು ಅಷ್ಟಮ ರಾಶಿ ಈ ಎರಡರ ಅಧಿಪತಿಯು ಕುಜ ಆಗಿರ್ತಾನೆ. ಕುಜ ಅಂದರೆ ಮಂಗಳ. ಮೇಷ ಮತ್ತು ವೃಶ್ಚಿಕ ರಾಶಿಯವರೇ ನಿಮ್ಮ ಒಂದು ಅಂಕದ ಪ್ರಕಾರ, ಗ್ರಹಗಳ ಸಂಖ್ಯೆ ಪ್ರಕಾರ ಮಾರ್ಚ್ ತಿಂಗಳ ಫಲಾಫಲಗಳು, ಕುಜನ ಸ್ವಭಾವ ಹಾಗೂ ಅವನ ಫಲಾಫಲಗಳನ್ನು ತಿಳ್ಕೊಳ್ಳಿಕ್ಕೆ ಮೇಷ ವೃಶ್ಚಿಕ ರಾಶಿಯವರು ಅಥವಾ ಈ ರಾಶಿಯವರು ಅಲ್ಲದೇ ಇದ್ದರೂ ತಾರೀಕು ಒಂಬತ್ತು, ತಾರೀಕು ಹದಿನೆಂಟು, ತಾರೀಕು ಇಪ್ಪತ್ತ ಏಳು ಈ ಮೂರು ತಾರೀಕಿನಲ್ಲಿ ಹುಟ್ಟಿದವರಿಗೂ ಕೂಡ ಇದೇ ಫಲ ಬರುತ್ತೆ, ಮೇಷ ವೃಶ್ಚಿಕದಂತೆ ಬರುತ್ತೆ. ನಿಮ್ಮ ರಾಶಾಧಿಪತಿ ಕುಜನಾಗಿರ್ತಾನೆ. ಈಗ ಜ್ಯೋತಿಷ್ಯದಲ್ಲಿ ಅಂಕಗಳಲ್ಲಿ ಕುಜ ಹೇಳುವಂಥ ಗ್ರಹವು ಪ್ರತಿನಿಧಿಸುವ ಸಂಖ್ಯೆ ಒಂಬತ್ತು ಅಂತ ಆಗಿರ್ತದೆ. ಒಂಬತ್ತು ಕುಜನ ಸಂಖ್ಯೆ. ಹಾಗೆಯೇ ಈ ಮಾರ್ಚ್ ತಿಂಗಳು ಮಾರ್ಚ್ ತಿಂಗಳು ಹೇಳತಕ್ಕಂಥದ್ದು ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಎಲ್ಲ ಅಂಕೆಗಳ ಮೊತ್ತ ಹನ್ನೊಂದು ಆಗತ್ತೆ. ಈ ಹನ್ನೊಂದು ಅನ್ನುವುದು ಒಂದು ಒಂದು ಎರಡು ಅಂದರೆ ಈ ಮಾರ್ಚ್ ತಿಂಗಳ ಮೂಲಾಂಕ ಎರಡು ಎಂಬ ಸಂಖ್ಯೆ. ಎರಡು ಅನ್ನುವಂಥದ್ದು ಚಂದ್ರನು ಪ್ರತಿನಿಧಿಸುವ ಸಂಖ್ಯೆ. ಚಂದ್ರನ ಸಂಖ್ಯೆ ಹಾಗೂ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಕುಜನ ಮೇಲೆ ಅಂಕ ಭವಿಷ್ಯ. ಈ ಒಂದು ತಿಂಗಳಲ್ಲಿ ನಿಮಗೆ ಒಂದು ದೃಷ್ಟಿಯಿಂದ ಸ್ವಲ್ಪ ಶುಭ ಫಲ ಬಹಳ ಇದೆ. ಕುಜ ಅದರಿಂದ ನಿಮಗೆ ಒಂದು ರೀತಿ ಭೂಮಿ ಅಂದರೆ ನೀವು ಸೈಟ್ ತೆಗೆದುಕೊಳ್ಳುವುದಾಗಲಿ, ಸೈಟ್ ಕೊಡುವುದಾಗಲಿ, ಮಾಡುವುದಾಗಲಿ, ಅಥವಾ ಒಂದು ಹೊಸ ಮನೆಯನ್ನು ಮಾರಾಟ ಮಾಡುವುದಾಗಲಿ, ಹೊಸ ಮನೆಯನ್ನು ಖರೀದಿ ಮಾಡುವುದಾಗಲಿ, ಅದರಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಫಲ ಸಿಕ್ಕತ್ತೆ. ಕೆಲವರು ಹೊಸ ಉದ್ದಿಮೆಯನ್ನು ಕೂಡ ಪ್ರಾರಂಭ ಮಾಡಬಹುದು ಈ ಒಂದು ರಾಶಿಯವರು, ಮೇಷ ಮತ್ತು ವೃಶ್ಚಿಕ ರಾಶಿಯವರು, ಅಥವಾ ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೇಳನೇ ತಾರೀಕಿನವರಿಗೆ. ಈ ಒಂದು ಮಾರ್ಚ್ ತಿಂಗಳ ಒಂದು ಗ್ರಹ ಚಂದ್ರಗ್ರಹ ಆಗಿರುವುದರಿಂದ, ನಿಮ್ಮ ರಾಶಿಯ ಅಧಿಪತಿ ಕುಜನಾಗಿರುವುದರಿಂದ ಇವನು ನಿಮಗೆ ಪುರುಷಗ್ರಹನಾಗಿರ್ತಾನೆ. ಕುಜ ಅವನ ಧಾನ್ಯ ತೊಗರಿ ಆಗಿರ್ತದೆ, ಮತ್ತು ಅವನ ಧಾತು ತಾಮ್ರ ಧಾತು ಆಗಿರ್ತದೆ. ಇರಲಿ, ಈ ಒಂದು ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಈಗಾಗಲೇ ಹೇಳಿದ ಪ್ರಕಾರ ಭೂಮಿ ಆಯ್ಸಿ ಸಾಯಿತು ಅಥವಾ ಮನೆಯನ್ನು ಖರೀದಿ ಮಾಡುವಂಥ ಯೋಗ, ಹೊಸ ಮನೆಯನ್ನು ಖರೀದಿ ಮಾಡುವಂಥ ಯೋಗ ಇರ್ತದೆ. ಹಾಗೆ ಚಂದ್ರನಿಂದ ನಿಮಗೂ ಒಳ್ಳೆಯದಾಗುತ್ತೆ. ಚೇತೋ ಬುದ್ಧಿ ನೃಪಪ್ರಸಾದ ಜನನಿಂ ಸಂಪತ್ಕರಶ್ಚಂದ್ರಮ ಅಂದ್ರೇನು, ನಿಮಗೆ ಚೇತನ, ಬುದ್ಧಿ, ಶಕ್ತಿ, ಸಂಪತ್ತು ಕೂಡ ಸಿಗುವಂಥ ಒಂದು ಯೋಗ ಈ ಒಂದು ಮಾರ್ಚ್ ತಿಂಗಳಲ್ಲಿ ನಿಮಗೆ ಇರ್ತದೆ. ಆದರೆ ಒಂದು ದೃಷ್ಟಿಯಿಂದ ತಿಂಗಳ ಅಂತ್ಯಕ್ಕೆ ಹೋದ ಹಾಗೆ ಸ್ವಲ್ಪ ನಿಮಗೆ ಆಯುಷ್, ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಬಹಳ ಒಂದು ಸ್ವಲ್ಪ ತೊಂದರೆಗಳು ಬರಬಹುದು. ಏನು ತೊಂದರೆ ಕೇಳಿದರೆ, ನಿರ್ದ ನಿದ್ರಾಲಸ್ಯ ಕಪಾತಿಸಾರ ಪಿಟಕಾಹ, ನಿದ್ರಾಲಸ್ಯ ಕಪಾತಿಸಾರ ಪಿಟಕಾಹ, ಭಂಗ ಭಗಂಧರ ರೋಗ, ಬೊಕ್ಕೆ ಕಾಯಾಗುವಂಥದ್ದು, ಶೀತಜ್ವರ, ಕಫ ಆಗ್ತಕ್ಕಂಥ ಲಕ್ಷಣ, ಶಾರೀರಿಕ ಲಕ್ಷಣಗಳು ಚಂದ್ರನಿಂದ ಆಗುವ ಸಾಧ್ಯತೆ ಇದೆ. ಹಾಗೂ ಕುಜ ಇರುವುದರಿಂದ ತಿಂಗಳಾಂತ್ಯದಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆ ಇದ್ದರೂ ಸಹಜ ಸ್ತುತ ಸಹಜ ಸುತ ಸರ್ಹದ್ವೈರಿ ದೇಹಭಂಗವಾನ್, ಸಹೋದರ ಸಹೋದರರಲ್ಲಾಗಲಿ ಪುತ್ರರಲ್ಲಾಗಲಿ ಮಿತ್ರರಲ್ಲಾಗಲಿ ಕಲಗಳ ಆದಾಗ್ಯೂ ಕೂಡ ತಿಂಗಳಾಂತ್ಯದಲ್ಲಿ ನಿಮಗೆ ಒಳ್ಳೆಯದಾಗಬಹುದು. ಶಾರೀರಿಕ ನ್ಯೂನ್ಯತೆಯೂ ಆಗಬಹುದು ಅಂತ ಹೇಳಿರ್ತಾರೆ, ದೇಹ ಭಂಗವಾನ್ ಅಂತ ಹೇಳಿ. ಆದರೆ ಕುಜ ಚಂದ್ರ ಹೇಳ್ತಕ್ಕಂಥ ಶಶಿಮಂಗಳ ಯೋಗವೂ ಕೂಡ ಆಗಿರುವುದರಿಂದ ಈ ಯೋಗವೂ ಕೂಡ ನಿಮ್ಮ ಮಾರ್ಚ್ ತಿಂಗಳಲ್ಲಿ ಆಗಬಹುದು, ಮುಖ್ಯವಾಗಿ ಆಗಬಹುದು. ಕುಜ ಮತ್ತು ಚಂದ್ರನ ಪ್ರಭಾವ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿರುತ್ತೆ. ಬಹುತೇಕ ನಿಮ್ಮ ಎಲ್ಲ ಕೆಲಸಗಳು ಈಡೇರಿಕೆ ಆಗುತ್ತೆ, ನೆನಪಿನಲ್ಲಿಟ್ಕೊಳ್ಳಿ. ಹಾಗೆ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ರಾಶ್ಯಾಧಿಪತಿ ಶುಕ್ರ, ಷಷ್ಠಾಧಿಪತಿ ತುಲಾ, ಅಲ್ಲೂ ಶುಕ್ರ. ಈ ಒಂದು ಶುಕ್ರ ಗ್ರಹ ಇವನು ಪ್ರತಿನಿಧಿಸುವ ಸಂಖ್ಯೆ ಆರು, ಶುಕ್ರನ ಸಂಖ್ಯೆ ಆರು, ಮಾರ್ಚ್ ತಿಂಗಳ ಸಂಖ್ಯೆ ಚಂದ್ರ ಎರಡು, ಆರು ಮತ್ತು ಎರಡು, ಇದರ ಮೇಲೆ ಫಲಾಫಲಗಳನ್ನು ಹೇಳಬೇಕು ಅಂತ ಹೇಳಾದರೆ ನಿಮಗೆ ಈ ತಿಂಗಳ ಸಂಪತ್ತು, ವಾಹನ, ವಸ್ತ್ರಭೂಷಣ, ನಿಧಿ, ದ್ರವ್ಯಾಣಿ ಅಂತ ಹೇಳಿದ್ದಾರೆ. ಸಂಪತ್ತು, ದ್ರವ್ಯ, ವಾಹನ, ಹೊಸ ಹೊಸ ವಸ್ತುಗಳ ಖರೀದಿ, ಶೃಂಗಾರ ವಸ್ತುಗಳ ಖರೀದಿ, ಪಾಲುಗಾರಿಕೆ ವ್ಯಾಪಾರ ಮಾಡ್ತಕ್ಕಂಥದ್ದು ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಕಲಾ ಕೌಶಲ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ವಿವಾಹ ಸಂಭ್ರಮೋತ್ಸವ ಆಗುತ್ತೆ. ಅವಿವಾಹಿತರಿಗೆ ವಿವಾಹ ಆಗತಕ್ಕಂಥ ಒಂದು ಸಂಬಂಧವೂ ಕೂಡ ಬಹಳವಾಗಿ ಕಾಣುತ್ತದೆ. ಹಾಗೆಯೇ ಚಂದ್ರನೂ ಇರುವುದರಿಂದ ಶುಕ್ರ ಚಂದ್ರ ಶುಕ್ರ ಮತ್ತು ಚಂದ್ರ ಇರುವುದರಿಂದ ಸ್ತ್ರೀಗ್ರಹ ಇವ ಶುಕ್ರ, ಇವನು ಪತ್ನಿಕಾರಕ, ವಿವಾಹಕಾರಕ, ಸ್ತ್ರೀಗರ, ಅವನ ಧಾನ್ಯ ಅವರೇ, ಅವನ ಹರಳು ರತ್ನ ಅಂದರೆ ವಜ್ರ, ಅವನ ಧಾತು ಬೆಳ್ಳಿ. ಯಾವ ಧಾತು, ಯಾವ ರತ್ನ, ಯಾವ ಬಣ್ಣ ಇರುತ್ತೋ ಅದೇ ಬಣ್ಣದ ಕಲರನ್ನು ನೀವು ಧರಿಸುವುದರಿಂದ ಶುಕ್ರನ ರಾಶಿಯವರಿಗೆ, ವೃಷಭ ಮತ್ತು ತುಲಾ ರಾಶಿಯವರಿಗೆ ಬಹಳ ಒಳ್ಳೆಯದಾಗ್ತದೆ. ಹಾಗಾದರೂ ಆರೋಗ್ಯದ ವಿಚಾರದಲ್ಲಿ ಬಂದರೆ ಅಜೀರ್ಣ ಆಗ್ತದೆ. ಅಜೀರ್ತಿಂ, ಅಜೀರ್ಣ ಆಗುವಂಥದ್ದು ಮುಖ್ಯವಾಗಿ ಅಜೀರ್ಣ ಅಜೀರ್ಣ ಆಗ್ತದೆ. ಆಮ ಶರೀರಂ ಜಾತ ದಾಹಂ ಮೋಹಂ ಭಾರ್ಗವ, ಅತಿಯಾದ ಆಮ ಆಮೋಹ ಆಗ್ತಕ್ಕಂಥದ್ದು, ದಾಹ ಆಗುವಂಥದ್ದು, ಹೊಟ್ಟೆಯಲ್ಲಿ ಉರಿ ಆಗುವಂಥದ್ದು, ಅಜೀರ್ಣ ಆಗ್ತಕ್ಕಂಥ ಒಂದು ಶಾರೀರಿಕ ಬಾಧೆಗಳು ಕೂಡ ಈ ತಿಂಗಳಲ್ಲಿ ಆಗುವ ಸಾಧ್ಯತೆ ಇದೆ. ವಾಹನ ಖರೀದಿ ಯೋಗ ಇದೆ, ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಪ್ರಯತ್ನವನ್ನು ಮಾಡಿ ಒಳ್ಳೆಯದಾಗ್ತದೆ. ಶುಕ್ರ ವೃಷಭ ಮತ್ತು ತುಲಾ ರಾಶಿಯವರಿಗೂ ಆರು ಹದಿನೈದು ಇಪ್ಪತ್ನಾಲ್ಕು ಈ ತಾರೀಕಿನಲ್ಲಿ ಹುಟ್ಟಿದವರಿಗೂ ಕೂಡ ಇದು ಅನ್ವಯಿಸ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ಮತ್ತು ಕನ್ಯಾ ರಾಶಿ ಈ ಒಂದು ರಾಶ್ಯಾಧಿಪತಿ ಮತ್ತು ಚತುರ್ಥಾಧಿಪತಿ ಬುಧನಾಗಿರ್ತಾನೆ. ಬುಧನು ಪ್ರತಿನಿಧಿಸುವ ಸಂಖ್ಯೆ ಐದಾಗ್ತದೆ. ಮಾರ್ಚ್ ತಿಂಗಳ ಮೂಲಾಂಕ ಸಂಖ್ಯೆ ಎರಡು, ಚಂದ್ರನಾಗಿರ್ತಾನೆ. ಹಾಗೆ ಈ ಒಂದು ತಿಂಗಳಲ್ಲಿ, ಮಾರ್ಚ್ ತಿಂಗಳಲ್ಲಿ ನಿಮಗೆ ಬುಧ ಮತ್ತು ಚಂದ್ರ, ಈ ಬುಧನಿಂದ ನಿಮಗೆ ವಾಕ್ಶಕ್ತಿ ಹೆಚ್ಚಾಗ್ತದೆ. ಆಮೇಲೆ ಪಾಂಡಿತ್ಯ, ವಿದ್ವಾಂಸ, ಒಳ್ಳೊಳ್ಳೆ ಮಾತು, ಒಳ್ಳೊಳ್ಳೆ ಬರಹ, ಒಳ್ಳೊಳ್ಳೆ ಲೇಖನಗಳನ್ನು ಬರೆಯುವಂಥದ್ದು, ಹೆಚ್ಚು ಜ್ಞಾನವನ್ನು ಬೆಳೆಸಿಕೊಳ್ಳುವಂಥದ್ದು. ಹಾಗೆ ವಾಣಿಜ್ಯಂ ವೃತ್ತಿ ಕರ್ಮಂಚ ಸೃದಂತು ಬುಧೇನತು ಕಾರ್ಯ, ವಾಣಿಜ್ಯ, ಕರ್ಮ, ಕೆಲಸ, ಉದ್ಯೋಗದಲ್ಲಿ ಉದ್ಯೋಗ ಇಲ್ಲದೇ ಇದ್ದವರಿಗೆ ಉದ್ಯೋಗ ಸಿಗುವಂಥ ಒಂದು ಅವಕಾಶಗಳು, ಹೊಸ ಉದ್ಯೋಗದಲ್ಲಿ ಸಾಕು, ಉದ್ಯೋಗದಲ್ಲಿ ಒಳ್ಳೆಯದಾಗತಕ್ಕಂಥ ಇದೆಲ್ಲವೂ ನಿಮಗೆ ಈ ಒಂದು ಮೀನರಾಶಿಯವರಿಗೆ ಬಹಳಷ್ಟು ಸಾಧ್ಯ ಇರ್ತದೆ. ನೀವು ಸರ್ಕಾರಿ ನೌಕರಲ್ಲಿದ್ದರೆ ಸ್ವಲ್ಪ ಕೆಲಸದ ಒತ್ತಡ ಬಂದರೂ ಕೂಡ ನೀವು ಸುಧಾರಿಸ್ಕೊಂಡು ಹೋಗ್ತೀರಾ, ಎಲ್ಲ ಒಳ್ಳೆಯದಾಗ್ತದೆ. ಕಂಪನಿಯ ನೌಕರರಿಗಿದ್ದರೆ, ಕಂಪ್ಯೂಟರ್ ಕೆಲಸ ಮಾಡುವಂಥ ಒಂದು ತಾಂತ್ರಿಕ ಪರಿಣಿತರಿದ್ದರೆ ನಿಮಗೂ ಒಳ್ಳೆಯದಿದೆ, ವೇತನದಲ್ಲೂ ಒಳ್ಳೆಯದಾಗಬಹುದು, ಕೆಲವರಿಗೆ ಪದೋನ್ನತಿಯೂ ಆಗಬಹುದು. ಎಲ್ಲ ದೃಷ್ಟಿಯಿಂದ ಒಳ್ಳೆಯದಿದೆ. ಆರೋಗ್ಯ ದೃಷ್ಟಿಯಿಂದ ಎಂದು ಹೇಳಬೇಕು, ಭ್ರಾಂತಿಂ ದುರ್ವಚನಂ ಮೃಗಾಣಮಯಗಳ ಘ್ರಾಣೋತ್ಪರಂ ಜಗಜ್ವರಂ ಅಂಥೇಳಿ ಚಿತ್ತಭ್ರಮೆ, ಮಾನಸಿಕವಾದಂಥ ಭ್ರಮೆ, ವಾಕ್ ದೋಷಗಳು ಆಗಬಹುದು, ಕಣ್ಣಿನ ವ್ಯಾಧಿ ಕೆಲವರಿಗೆ ಬರಬಹುದು, ಕುತ್ತಿಗೆ, ಗಂಟಲು, ಮೂಗಿಗೆ ಸಂಬಂಧಪಟ್ಟಂಥ ವ್ಯಾಧಿ, ಸ್ವಲ್ಪ ಜ್ವರವೂ ಬರಬಹುದಾದ್ದರಿಂದ ಈ ಒಂದು ರಾಶಿಯವರು, ಮಿಥುನ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಹೋಗಬೇಕಾಗ್ತದೆ. ನಿಮ್ಮ ರಾಶಿಯ ಅಧಿಪತಿ ಬುಧನಾಗಿರ್ತಾನೆ. ನಿಮ್ಮ ರಾಶಿಯ ಅಧಿಪತಿ ಮಿಥುನಕ್ಕೆ ಬುಧ, ಕನ್ಯಾಕ್ಕೆ ಉಚ್ಚನಾಗಿರ್ತಾನೆ. ಈ ಒಂದು ಬುಧ ನಿಮಗೆ ಒಂದು ನಪುಂಸಕ ಗ್ರಹ. ಅವನ ಧಾನ್ಯ ಹೆಸರುಕಾಳು, ಅವನ ರತ್ನ ಪಚ್ಚೆ ಹಾಗೂ ಅವನ ಧಾತು ಸೀಸ, ಈ ವರ್ಣದ ಕಲರನ್ನು ನೀವು ಧರಿಸುವುದರಿಂದ ನಿಮಗೆ ಶುಭವಾಗ್ತದೆ. ನಿಮಗೆ ಒಂದು ರೀತಿ ಚಿತ್ತಭ್ರಮೆ, ವಾಕ್ ದೋಷಗಳಾಗುವಂಥದ್ದು, ಕಣ್ಣಿನ ವ್ಯಾಧಿಗಳು ಬರಬಹುದು, ಹಾಗೆಯೇ ಕುತ್ತಿಗೆ, ಗಂಟಲು ಈಗಾಗಲೇ ಹೇಳಿದ ಪ್ರಕಾರ ಕೆಲವಷ್ಟು ದೋಷಗಳು ಕೂಡ ಬರಬಹುದು. ಮುಖ್ಯವಾಗಿ ನೀವು ವಿಷ್ಣುವಿನ ಆರಾಧನೆಯನ್ನು ಹೆಚ್ಚು ಮಾಡಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ, ವಿಷ್ಣುವಿನ ಅಷ್ಟೋತ್ತರ ಪಾರಾಯಣ, ಮಹಾವಿಷ್ಣುವಿನ ದರ್ಶನವನ್ನು ಮಾಡಿ ನಿಮಗೆ ಈ ಮಾರ್ಚ್ ತಿಂಗಳು ಶುಭವಾಗ್ತದೆ.
ಮೂರನೇದು ಮತ್ತೊಂದು ಮುಂದಿನ ರಾಶಿ ಧನು ಮತ್ತು ಮೀನ. ಈ ಎರಡೂ ರಾಶಿಗಳ ಅಧಿಪತಿ ಗುರುವಾಗಿರ್ತಾನೆ. ಈ ಒಂದು ಗುರು ಈ ಗ್ರಹ ಈ ಗ್ರಹವನ್ನು ಪ್ರತಿನಿಧಿಸುವಂಥ ಸಂಖ್ಯೆ ಮೂರು ಆಗಿರ್ತದೆ. ಮೂರು ಎನ್ನುವಂಥದ್ದು ಗೃಹ ಗುರುಗ್ರಹ, ಮಾರ್ಚ್ ತಿಂಗಳ ಗ್ರಹ ಚಂದ್ರ ಎರಡಾಗ್ತಾನೆ. ಗುರು ಚಂದ್ರ ಇದು ಒಂದು ದೃಷ್ಟಿಯಿಂದ ಗಜಕೇಸರಿ ಯೋಗ ಅಂತಲೂ ಕೂಡ ಹೇಳ್ತಾರೆ. ಗುರು ನಿಮಗೆ ಒಂದು ವಿದ್ವತ್ತು, ಒಂದು ಪುರೋಹಿತ ವರ್ಗ, ಅರ್ಚಕ ವರ್ಗ, ಆಮೇಲೆ ಪ್ರಾಧ್ಯಾಪಕರು, ಕೆಲಸ ಮಾಡುವವರು ಎಲ್ರಿಗೂ ಕೂಡ ಶುಭದಾಯಕವಾಗಿರ್ತದೆ ಈ ಧನು ಮತ್ತು ಮೀನರಾಶಿಯವರಿಗೆ. ಹಾಗೂ ತಾರೀಖು ಮೂರು, ತಾರೀಖು ಹನ್ನೆರಡು, ತಾರೀಖ ಹನ್ನೆರಡು ಇಪ್ಪತ್ತೊಂದು ಮತ್ತು ತಾರೀಖು ಮೂವತ್ತು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕಿನ ಹುಟ್ಟಿದವರಿಗೂ ಧನು ಮತ್ತು ಮೀನರಾಶಿಯವರಿಗೂ ಈ ಒಂದು ತಿಂಗಳ ನೀವು ದೇವತಾ ಕಾರ್ಯ, ದೇವತಾ ದರ್ಶನ, ಒಂದು ಒಳ್ಳೆಯ ಪ್ರವಾಸ ಮಾಡುವುದು, ಮನೆಯಲ್ಲಿ ಒಂದು ಮಂಗಲ ಕಾರ್ಯಗಳಾಗತಕ್ಕಂಥದ್ದು, ಧಾರ್ಮಿಕ ಕೆಲಸ ಆಗತಕ್ಕಂಥದ್ದು ಎಲ್ಲವೂ ಇರ್ತದೆ. ಆರ್ಥಿಕ ಕೊರತೆ ಇದ್ದರೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಅದು ನಿವಾರಣೆ ಆಗುವ ಸಾಧ್ಯತೆ ಇದೆ. ಆರೋಗ್ಯ ದೃಷ್ಟಿಯಲ್ಲಿ ಹೇಳಬೇಕು ಆದರೆ ನಿಮಗೆ ಮುಖ್ಯ ಗುರುರ್ಬುದ್ಧೆ ಗುರುರ್ಬುದ್ಧೆ ನರುಜ್ಯಮಂ ಬುದ್ಧಿಂ ಮಂದತೆ ಅಂತ ಹೇಳಿ ಬುದ್ಧಿಮಾಂದತೆ ಆಗ್ತಕ್ಕಂಥದ್ದು, ಗುರುಮಾಂತರ ಜ್ವರ ಹಾಗೂ ಶೋಕ, ಶೋಕದಿಂದ ಬಹಳ ತೊಂದರೆ ಆಗ್ತದೆ. ಮೋಹ, ಅತಿಯಾದ ವಾಮೋಹ ಅತಿಯಾದ ವ್ಯಾಮೋಹ ಆಗ್ಬೋದು. ಕಫಜಾನ್ ಚರ್ಮರೋಗ, ಕಫ ಕಫ ಚರ್ಮರೋಗ ಶೋಕದಿಂದ ಆಗುವಂಥ ವ್ಯಾಧಿ ಆಗಿರ್ತದೆ. ಮೋಹದಿಂದ ಆಗುವಂಥದ್ದು ಕಫವ್ಯಾಧಿ, ಕಿವಿ ನೋವು ಕೂಡ ಬರುವ ಸಾಧ್ಯತೆ ಧನು ಮತ್ತು ಮೀನರಾಶಿಯವರಿಗೆ ಇರ್ತದೆ. ಈ ಧನು ಆಗಲಿ ಮೀನರಾಶಿ ಆಗಲಿ ಅಥವಾ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕಿನವರೆಗೂ ಇದು ಅನ್ವಯಿಸ್ತದೆ. ವೃತ್ತಿಯಲ್ಲಿ ಒಳ್ಳೆಯದುಂಟು, ಕೆಲಸದಲ್ಲಿ ಒಳ್ಳೆಯದುಂಟು, ಸ್ವಂತ ಉದ್ದಿಮೆ ಮಾಡುವವರಿಗೆ ಕೂಡ ಒಳ್ಳೆಯದು, ಹೊಸ ಹೊಸ ಆರ್ಡರ್ಗಳು ಕೂಡ ಸಿಗೋದುಂಟು. ನೌಕರಿಯಲ್ಲಿದ್ದವರಿಗೆ ಈ ಒಂದು ಗುರು ಅನುಗ್ರಹ ಮಾಡ್ತಾನೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿರ್ತದೆ. ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಶುಭ ಫಲಗಳು ಇರ್ತದೆ. ಮಾನ್ಯ ನಮ್ಮ ಆತ್ಮೀಯ ವೀಕ್ಷಕರೇ, ನಮ್ಮ ಚಂದಾದಾರರೇ, ನಿಮ್ಮ ಸಲುವಾಗಿ ಈ ಒಂದು ಗ್ರಹಗಳು ಗ್ರಹಗಳು ಪ್ರತಿನಿಧಿಸುವಂಥ ಸಂಖ್ಯೆ ಅಥವಾ ಅಂಕೆ, ಅದರ ಮೇಲೆ ಈಗ ಒಂದು ಮಾರ್ಚ್ ತಿಂಗಳ ಒಂದು ಫಲವನ್ನು ನುಡಿಯುವ ಪ್ರಯತ್ನವನ್ನು, ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನನ್ನ ಆತ್ಮೀಯ ಸಬ್ಸ್ಕ್ರೈಬರೇ, ಈ ಪ್ರಯತ್ನ ಶ ಯಶಸ್ವಿಯಾಗಲಿ ಅಂತ ನಾನು ಪ್ರಾರ್ಥನೆ ನಿಮ್ಮಲ್ಲೂ ಕೂಡ ಮಾಡ್ತೇನೆ. ಇದೇ ರೀತಿ ನೀ ಅಂಕ ಜ್ಯೋತಿಷ್ಯ, ಗ್ರಹಗಳ ಅಂಕ ಜ್ಯೋತಿಷ್ಯದ ಈ ಒಂದು ಸಂಚಿಕೆಯನ್ನು ನನ್ನೇ ಆದ ಪ್ರಯತ್ನದಿಂದ ಮಾಡಿದ್ದೇನೆ. ನೀವೆಲ್ಲರೂ ಅವಶ್ಯವಾಗಿ ಇದನ್ನು ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಉಳಿದ ರಾಶಿಗಳ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಇಡ್ತೇನೆ. ನಿರೀಕ್ಷಿಸಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.